ನಮ್ಮ ಸ್ಯಾಂಡಲ್ವುಡ್ನ ತ್ರೀ ಬಿಗ್ ಅಪ್ಡೇಟ್ಸ್ ಇದೆ. ಆ ಅಪ್ಡೇಟ್ಸ್ ಏನನ್ನೋದನ್ನ ನೋಡೋಕೆ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಸ್, ಮೊದಲಿಗೆ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ಅವರು ಪ್ರೊಡ್ಯೂಸ್ ಮಾಡಿರುವಂತಹ, ಡೆಬ್ಯೂ ಡೈರೆಕ್ಟರ್ ಶ್ರೀರಾಜ್ ಡೈರೆಕ್ಷನ್ನ ಪೃಥ್ವಿ ಅಂಬರ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವಂತಹ ಕೊತ್ತಲವಾಡಿ ಸಿನಿಮಾದ ಒಂದು ಬ್ಯೂಟಿಫುಲ್ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ಮಾತ್ರ ಸೂಪರ್ ಅನ್ನಿಸ್ತು. ಒಂದು ಹಳ್ಳಿ ಸೊಗಡಿನ ಸಬ್ಜೆಕ್ಟ್ ಆಗಿರುವುದರಿಂದ ಈ ಸಿನಿಮಾ ಮೇಲೆ ತುಂಬಾನೇ ಹೋಪ್ ಇದೆ. ಮೇಕಿಂಗ್ ಆಗಿರ್ಬೋದು, ವಿಜುವಲ್ಸ್, ಅದರಲ್ಲೂ ಬಸ್ ಆಕ್ಸಿಡೆಂಟ್ ಸೀನ್ ಆಗಿರ್ಬೋದು, ಸೂಪರ್ ಅನ್ನಿಸ್ತು. ರಕ್ತ, ಬೆಂಕಿ, ಬಂಡಾಯದಿಂದ ತುಂಬಿದ ಹೋರಾಟ ಶುರುವಾಗಿದೆ. ರಾಜಕೀಯ, ಪೊಲೀಸ್ ಇಲಾಖೆ ತಪ್ಪಿನಿಂದ ಸ್ವಾಭಿಮಾನಿ ಜನರ ಆಕ್ರೋಶ ಹೇಗಿರಲಿದೆ, ಈ ಆಕ್ರೋಶಕ್ಕೆ ಕಾರಣವೇನು ಅನ್ನೋದನ್ನ ಆಗಸ್ಟ್ ಫಸ್ಟ್ ವರೆಗೂ ವೇಟ್ ಮಾಡಲೇಬೇಕು. ನಮ್ಮ ಉಪ್ಪಿ ಅವರು you I ನಂತರ ಸುಮಾರು ಸಿನಿಮಾಗಳನ್ನು ಒಪ್ಕೊಂಡಿದ್ದಾರೆ. ಅದರಲ್ಲಿ ಭಾರ್ಗವ ಆಗಿರ್ಬೋದು, ಇತ್ತೀಚೆಗೆ ಅನೌನ್ಸ್ ಆದಂತಹ ನೆಕ್ಸ್ಟ್ ಲೆವೆಲ್ ಸಿನಿಮಾ ಕೂಡ ಆಗಿರ್ಬೋದು. ಅಷ್ಟೇ ಅಲ್ಲ, ತೆಲುಗು, ತಮಿಳ್ ಸಿನಿಮಾಗಳಲ್ಲಿ ಕೂಡ ಆಕ್ಟ್ ಮಾಡ್ತಿದ್ದಾರೆ. ತೆಲುಗಿನ ಆಂಧ್ರ ಕಿಂಗ್ ತಾಲೂಕಾ, ತಮಿಳಿನ ಕೂಲಿ ಸಿನಿಮಾದಲ್ಲೂ ಅಭಿನಯಿಸಿದ್ದಾರೆ. ಇದೀಗ ಮತ್ತೊಂದು ಸಿನಿಮಾ ಸುದ್ದಿ ಬರ್ತಿದೆ. ತೆಲುಗಿನ ಪೇಪರ್ ಬಾಯ್ ನಿರ್ದೇಶಕ ಜಯಶಂಕರ್ ನಿರ್ದೇಶನದ ಹೊಸ ಸಿನಿಮಾದಲ್ಲಿ ನಮ್ಮ ಉಪೇಂದ್ರ ಅವರು ಕೂಡ ಆಕ್ಟ್ ಮಾಡಲಿದ್ದಾರಂತೆ. ಉಪ್ಪಿ ಅವರ ಕ್ಯಾರೆಕ್ಟರ್ ಬಗ್ಗೆ ರಿವೀಲ್ ಮಾಡಿಲ್ಲ, ಆದರೆ ಗೆಸ್ಟ್ ಅಪಿಯರೆನ್ಸ್ ಅಂತ ಸುದ್ದಿ ಇದೆ. ಬರೋಬ್ಬರಿ ನೂರು ಕೋಟಿ ಬಜೆಟ್ನಲ್ಲಿ ತಯಾರಾಗ್ತಿರುವ ಸಿನಿಮಾ ಇದು. ಕೊನೆಯದಾಗಿ ನಮ್ಮ ಬಾಸ್ ಕಿಚ್ಚ ಸುದೀಪ್ ಅವರ ಟಾಪಿಕ್ ನೋಡೋದಾದ್ರೆ, ರೀಸೆಂಟ್ ವಿಡಿಯೋದಲ್ಲಿ Kichcha forty seven fight master ಬಗ್ಗೆ ಹೇಳಿದೆ. ಕಿಚ್ಚ ಫೋರ್ಟಿ ಸೆವೆನ್ಗೆ ಸುಪ್ರೀಂ ಸುಂದರ್ ಆಕ್ಷನ್ ಸೀಕ್ವೆನ್ಸ್ನ ಡೈರೆಕ್ಟ್ ಮಾಡ್ತಿದ್ದಾರೆ ಅಂತ. ಇದೀಗ ಮತ್ತೊಬ್ಬರು ಸ್ಟಂಟ್ ಮಾಸ್ಟರ್ ಎಂಟ್ರಿ ಕೊಟ್ಟಿದ್ದಾರೆ, ಕೆವಿನ್ ಅಂತ. ಕೆವಿನ್ ಅವರು ಈ ಹಿಂದೆ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಕೆಲಸ ಮಾಡಿದ್ರು. ಸ್ಟೈಲಿಶ್ ಫೈಟ್ ಸೀಕ್ವೆನ್ಸ್ನ ಕಂಪೋಸ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಹಾಗಾಗಿ ಕಿಚ್ಚ ಫೋರ್ಟಿ ಸೆವೆನ್ ನಲ್ಲೂ ಸ್ಟೈಲಿಶ್ ಆಕ್ಷನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಸ್ಯಾಂಡಲ್ವುಡ್ನ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ನಮ್ಮ ಚಾನಲ್ನ ಫಾಲೋ ಮಾಡಿ.